ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭಾರತ ಪಾಕಿಸ್ತಾನದ ವಿರುದ್ಧ ಆಕ್ರಮಣಕಾರಿ ನಿಲುವನ್ನ ತಾಳ್ತಾ ಇದೆ, ನಿರಂತರವಾಗಿ ದಾಳಿ ಮುಂದುವರಿತಾ ಇದೆ. ಇದರ ನಡುವೆ ನಿವೃತ್ತ ಕೆಲ ಸೇನಾಧಿಕಾರಿಗಳ ವಾದ ಅಥವಾ ಆಗ್ರಹ ಏನಪ್ಪಾ ಅಂದ್ರೆ, ಭಾರತ ತನ್ನ ನಿಲುವನ್ನ ಬದಲಿಸಿಕೊಳ್ಳಬೇಕು, ಇನ್ನಷ್ಟು ಆಕ್ರಮಣಕಾರಿ ಧೋರಣೆಯನ್ನ ತೋರಿಸಬೇಕು ಅಂತ. ಅಂದ್ರೆ ಅವರು ದಾಳಿ ಮಾಡಿದ ಸಂದರ್ಭದಲ್ಲಿ ಮಾತ್ರ ಪ್ರತಿ ದಾಳಿಯನ್ನ ಮಾಡ್ತೀವಿ ಎನ್ನುವಂತ ನಿಲುವು ಸರಿಯಲ್ಲ. ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೋದಿಕ್ಕೆ, ಒಂದು ಹಂತಕ್ಕೆ ಪಾಕಿಸ್ತಾನವನ್ನ ಧ್ವಂಸ ಮಾಡೋದಿಕ್ಕೆ ಇದಕ್ಕಿಂತ ಒಳ್ಳೆ ಸಮಯ ಅಥವಾ ಅವಕಾಶ ಬರೋದಿಲ್ಲ. ಈ ಕಾರಣಕ್ಕಾಗಿ ಈಗಲೇ ಭಾರತ ಏನಾದ್ರೂ ಒಂದು ಗಟ್ಟಿ ನಿರ್ಧಾರವನ್ನ ತೆಗೆದುಕೊಳ್ಬೇಕು. ಅವರು missile attack ಮಾಡ್ತಾರೆ, ಅದಾದ ಬಳಿಕ ನಾವು missile attack ಮಾಡ್ತೀವಿ, ಅವರು drone attack ಮಾಡ್ತಾರೆ, ಅದಾದ ಬಳಿಕ ನಾವು ಮಾಡ್ತೀವಿ ಅಂತ ಸದ್ಯಕ್ಕೆ ಕಾದು ಕುಳಿತುಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಅದರ ಬದಲಾಗಿ ಬೇರೆ ಏನಾದ್ರೂ ಇನ್ನೊಂದಷ್ಟು ಹೆಜ್ಜೆಯನ್ನ ಮುಂದಿಡುವಂತ ಪ್ರಯತ್ನವನ್ನ ಮಾಡಬೇಕು ಎನ್ನುವಂತ ಆಗ್ರಹವೂ ಕೂಡ ನಿವೃತ್ತ ಸೇನಾಧಿಕಾರಿಗಳಿಂದ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಅಮೆರಿಕ ಸೇರಿದಂತೆ ವಿಶ್ವದ ಪ್ರಭಾವಿ ರಾಷ್ಟ್ರಗಳು ಇದೀಗ ಭಾರತದ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾವೆ. ಪಾಕಿಸ್ತಾನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನನ್ನು ತಾನು ಸಂತ್ರಸ್ತ ರಾಷ್ಟ್ರ ಅಂತ ಬಿಂಬಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅಥವಾ ಅನುಕಂಪವನ್ನ ಗಿಟ್ಟಿಸಿಕೊಳ್ಳೋಕೆ ಪ್ರಯತ್ನ ಪಟ್ಟರೂ ಕೂಡ ಯಾರೂ ನಂಬೋದಕ್ಕೆ ರೆಡಿ ಇಲ್ಲ. ಬಹುತೇಕರೆಲ್ಲರೂ ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಪಾಕಿಸ್ತಾನ ಉಗ್ರರನ್ನ ಸಾಕ್ತಾ ಇರೋದ್ರಿಂದ ಭಾರತ ಬಲಿಪಶು ಆಗ್ತಾ ಇದೆ, ಸಮಸ್ಯೆಯನ್ನ ಅನುಭವಿಸ್ತಾ ಇದೆ ಅಂತ ಹೇಳಿ. ಜೊತೆಗೆ ಅಮೆರಿಕ ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, ನಾವಂತೂ ಈ ವಿಚಾರದಲ್ಲಿ ಮಧ್ಯಪ್ರವೇಶವನ್ನ ಮಾಡೋದಿಲ್ಲ ಅಂತ ಹೇಳಿ. ಹೀಗಾಗಿ ಜಗತ್ತಿನ ಎಲ್ಲಾ ರಾಷ್ಟ್ರಗಳು, ಬಹುತೇಕ ರಾಷ್ಟ್ರಗಳು ಭಾರತ ಬೆಂಬಲಕ್ಕೆ ನಿಂತಿರುವ ಸಂದರ್ಭದಲ್ಲಿ ಭಾರತ ಇನ್ನೊಂದಷ್ಟು ಹೆಜ್ಜೆಯನ್ನು ಮುಂದಿಡಬೇಕು ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದರ ನಡುವೆ ಈ ಪಾಕಿಸ್ತಾನ ಜಮ್ಮು ಕಾಶ್ಮೀರದಲ್ಲಿ ನರಮೇಧವನ್ನೇ ನಡೆಸಿದೆ. ಒಂದಷ್ಟು ಮಂದಿಗೆ ಈ ಸುದ್ದಿ ತಲುಪಿರಬಹುದು, ಒಂದಷ್ಟು ಮಂದಿಗೆ ಈ ಸುದ್ದಿ ತಲುಪದೆಯೂ ಕೂಡ ಇರಬಹುದು. ಹೀಗಾಗಿ ಆ ವಿಚಾರವನ್ನ ನಿಮಗೆ ತಲುಪಿಸಲೇಬೇಕಾಗತ್ತೆ. ಯಾಕಂದ್ರೆ ಪಹಲ್ಗಾಮ್ ದಾಳಿಯಲ್ಲಿ 26 ಮಂದಿ ಅಮಾಯಕರು ಪ್ರಾಣ ಕಳ್ಕೊಂಡಿದ್ರಲ್ಲ, ಅದಕ್ಕೆ ಇದೀಗ 17 ಆಡ್ ಆಗ್ತಾ ಇದೆ. ಮತ್ತೆ ಎಕ್ಸ್ಟ್ರಾ 17 ಮಂದಿ ಇದೀಗ ಪಾಕಿಸ್ತಾನದ ನರಮೇಧಕ್ಕೆ ಬಲಿ ಆಗಿದ್ದಾರೆ. ಅದೇನು ಆ ಎಲ್ಲ ಡೀಟೇಲ್ಸ್ ಅನ್ನ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಯಾಕೆ ಆ ಭಾಗದಲ್ಲಿ ಹಾಗಾಗ್ತಾ ಇದೆ, ಏನು ಕತೆ ಅಂತ ಹೇಳಿ. ಹಾಗೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಭಾರತ ಈಗಾಗಲೇ ಪಾಕಿಸ್ತಾನದ 16ಕ್ಕೂ ಹೆಚ್ಚು ನಗರಗಳನ್ನ ಒಂದು ಹಂತಕ್ಕೆ ಶೇಕ್ ಮಾಡುವಂತ ಕೆಲಸವನ್ನ ಮಾಡಿದೆ. missile attack ಮೂಲಕ, drone attack ಮೂಲಕ ಭಾರತವನ್ನ ಮುಟ್ಟಿದ್ರೆ ನಾವು ಹೇಗೆ ತಟ್ತೀವಿ ಅನ್ನುವಂಥ ವಿಚಾರ ಪಾಕಿಸ್ತಾನಕ್ಕೆ ಗೊತ್ತಾಗಿದೆ. ತುಂಬಾ ಜನರಿಗೆ ಪ್ರಶ್ನೆ ಇರ್ಬೋದು, ಭಾರತ ಯಾಕೆ ಇಷ್ಟು ಇದಾಗಿ ಅಟ್ಯಾಕ್ ಮಾಡ್ತಿದೆ ಅಂತ ಹೇಳಿ. ಅದಕ್ಕೆ ಕಾರಣವೂ ಕೂಡ ಇದೆ, ಅದನ್ನು ಕೂಡ ನಾನು ನಿಮಗೆ ವಿವರಿಸ್ತಾ ಹೋಗ್ತೀನಿ. ನೀವೆಲ್ಲರೂ ಕೂಡ ನೋಡಲೇಬೇಕಾದ ಹಾಗೆ ಕೇಳಲೇಬೇಕಾಗಿರುವಂತ ವಿಡಿಯೋ ಅದು. ಅದಕ್ಕೂ ಮುನ್ನ ಈ ಕ್ಷಣದ ಡೆವಲಪ್ಮೆಂಟ್ ಏನೇನಾಗ್ತಿದೆ ಮೊದಲಿಗೆ ಅದನ್ನೊಂದನ್ನು ಗಮನಿಸೋಣ. ಈಗ ಸದ್ಯ ಸಾಂಬಾ ಸೆಕ್ಟರ್ನಲ್ಲಿ 7 ಉಗ್ರರು ಭಾರತದ ಒಳಗಡೆ ನುಸುಳೋದಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ರು, ಅವರನ್ನ ಹೊಡೆದುರುಳಿಸಲಾಗಿದೆ, ಎನ್ಕೌಂಟರ್ ಮಾಡಲಾಗಿದೆ. ಪಾಕಿಸ್ತಾನದ ಕಡೆಯಿಂದ ಮಿಸೈಲ್, ಡ್ರೋನ್ ಯಾವುದೇ ಬಂದರೂ ಕೂಡ ಭಾರತ ಒಳಗಡೆ ಎಂಟ್ರಿ ಕೊಡೋದಕ್ಕೆ ಬಿಟ್ಟಿಲ್ಲ, ಅವೆಲ್ಲವನ್ನು ಕೂಡ ನಿರ್ನಾಮವನ್ನ ಮಾಡಲಾಗಿದೆ. ಅದೇ ರೀತಿಯಾಗಿ ಪಾಕಿಸ್ತಾನದ 3 ಫೈಟರ್ ಜೆಟ್ಗಳನ್ನ ಹೊಡೆದುರುಳಿಸಲಾಗಿತ್ತು. ಇವತ್ತಿನ ಮತ್ತೊಂದು ಅಪ್ಡೇಟ್ ಅಥವಾ ನಾವು ಖುಷಿ ಪಡುವಂತಹ ಸಂಗತಿ ಏನಪ್ಪಾ ಅಂದ್ರೆ, ಮತ್ತೊಂದು ಫೈಟರ್ ಜೆಟ್ ಅನ್ನ ಇದೀಗ ಹೊಡೆದುರುಳಿಸಲಾಗಿದೆ, JF-17. ಇದನ್ನು ಹೊಡೆದುರುಳಿಸಿದ್ ಯಾವುದು ಅಂದ್ರೆ ಸ್ವದೇಶಿ ನಿರ್ಮಿತ ಆಕಾಶ್ ಮಿಸೈಲ್, ಅದು ಹೊಡೆದುರುಳಿಸಿದೆ. ಈ ಹಿಂದೆ 3 ಫೈಟರ್ ಜೆಟ್ಗಳನ್ನ ಹೊಡೆದುರುಳಿಸಿದ್ದು S-400, ನಾವು ರಷ್ಯಾದಿಂದ ತರಿಸಿಕೊಂಡಿರುವಂತಹ ಏರ್ ಡಿಫೆನ್ಸ್ ಸಿಸ್ಟಮ್ ಅದು ಹೊಡೆದುರುಳಿಸಿತ್ತು. ಅದು ಸ್ವಲ್ಪ ಕಾಸ್ಟ್ಲಿ, ಅದು ತುಂಬಾ ಬಳಸೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಭಾರತದಲ್ಲೂ ಕೂಡ ಸಾಕಷ್ಟಿದ್ದಾವೆ, ಪೃಥ್ವಿ ಅಂತ ಇದೆ, ಆಕಾಶ್ ಅಂತ ಇದೆ, ಹೀಗೆ ಸಾಕಷ್ಟಿದ್ದಾವೆ. ಸದ್ಯ ಭಾರತ ಸ್ವದೇಶಿ ನಿರ್ಮಿತ ಆಕಾಶ್ ಇದೀಗ JF-17 ಯುದ್ಧ ವಿಮಾನವನ್ನ ಹೊಡೆದುರುಳಿಸುವಲ್ಲಿ ಯಶಸ್ವಿಯಾಗಿದೆ. ನಾವೆಲ್ಲರೂ ಕೂಡ ಖುಷಿ ಪಡಬೇಕಾದಂತ ವಿಚಾರ ಇದು. ಅದರ ಆಚೆಗೆ ಮತ್ತೊಂದಷ್ಟು ಡೆವಲಪ್ಮೆಂಟ್ ಅಂದ್ರೆ ಇದೀಗ ಪಾಕಿಸ್ತಾನ ಈ ಒಂದು ಹಂತದ ಯುದ್ಧ ಆರಂಭ ಆಗಿ ಅಥವಾ ಯುದ್ಧದ ವಾತಾವರಣ ನಿರ್ಮಾಣ ಆಗಿ ಒಂದು 48 ಗಂಟೆ ಆಯಿತು. ಅಷ್ಟರ ಒಳಗಾಗಿ ದಿವಾಳಿ ಆಗುವಂತ ಪರಿಸ್ಥಿತಿ ಎದುರಾಗಿದೆ. ಹೀಗಾಗಿ ತನ್ನ ಮಿತ್ರ ರಾಷ್ಟ್ರಗಳ ಮುಂದೆ ಭಿಕ್ಷೆ ಬೇಡೋದಕ್ಕೆ ಶುರು ಮಾಡ್ಕೊಂಡಿದೆ. ಟ್ವೀಟ್ ಅನ್ನ ಮಾಡಿದೆ, ದಯವಿಟ್ಟು ನಮ್ಮ ಸಹಾಯಕ್ಕೆ ಬನ್ನಿ, ಸ್ವಲ್ಪ ಹಣದ ಸಹಾಯವನ್ನ ಮಾಡಿ ಅಂತ. ಇಂಥ ರಾಷ್ಟ್ರ ಭಾರತಕ್ಕೆ ತಿರುಗೇಟನ್ನ ಕೊಡುತ್ತಂತೆ, ಭಾರತಕ್ಕೆ ಹಂಗ ಮಾಡ್ಬಿಡುತ್ತಂತೆ, ಹಿಂಗ ಮಾಡ್ಬಿಡುತ್ತಂತೆ. ಪ್ರಧಾನಿ ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ, ಸೇನಾ ಮುಖ್ಯಸ್ಥ ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ, ಭಿಕ್ಷಾ ಪಾತ್ರನ ಅಷ್ಟು ಬೇಗ ಹಿಡ್ಕೊಂಡು ನಿಂತಾಗಬಿಟ್ಟಿದೆ ಇಡೀ ಜಗತ್ತಿನ ಮುಂದೆ. ಎಂಥ ದರಿದ್ರ ರಾಷ್ಟ್ರ ರೀ. ಈ ಸಂದರ್ಭದಲ್ಲಿ ನಮ್ಮ ದೇಶ ಆಗಿರುವ ಕಾರಣಕ್ಕಾಗಿ ಭಾರತವನ್ನು ಹೊಗಳಬೇಕು, ಪಾಕಿಸ್ತಾನವನ್ನು ದೂಷಿಸಬೇಕು ಎನ್ನುವ ಕಾರಣಕ್ಕಾಗಿ ಈ ಮಾತನ್ನ ಹೇಳ್ತಾ ಇಲ್ಲ. ಹುಟ್ಟು ದರಿದ್ರ ರಾಷ್ಟ್ರ ಇದು. ಸಿಂಪಲ್ ಆಗಿ ಯೋಚನೆ ಮಾಡಿ, ಪಾಕಿಸ್ತಾನದ ಮೇಲೆ ಭಾರತ ಯಾವತ್ತಾದ್ರೂ ಮುಗಿಬಿದ್ದಿತ್ತ? ಯಾಕೆ ಮುಗಿಬೀಳುವ ಪರಿಸ್ಥಿತಿ ಎದುರಾಗಿದೆ? ಆ ಉಗ್ರರನ್ನ ಸಾಕಿ ಸಲಹಿ ಪೋಷಿಸ್ತಾ ಇದೆಯಲ್ಲ ರಣ ರಾಕ್ಷಸರನ್ನ. ನೀವು ಸಿಂಪಲ್ ಆಗಿ ಇನ್ನೊಂದು ಯೋಚನೆಯನ್ನ ಮಾಡಿ, ಭಾರತ ಪಕ್ಕದಲ್ಲಿ ಪಾಕಿಸ್ತಾನ ಎನ್ನುವಂಥ ಒಂದು ದರಿದ್ರ ರಾಷ್ಟ್ರ ಇಲ್ಲ ಅಂತ ಆಗಿದ್ರೆ ಭಾರತ ನೆಮ್ಮದಿ ಎಷ್ಟು ಚೆನ್ನಾಗಿರೋದು. ರಕ್ಷಣೆಗೆ ಕೋಟ್ಯಾಂತರ ರೂಪಾಯಿ ಹಣವನ್ನ ವ್ಯಯಿಸ್ತಾ ಇದ್ದೀವಲ್ಲ, ಅದನ್ನು ಬೇರೆ ಬೇರೆ ಕಡೆಗಳಲ್ಲಿ ವ್ಯಯಿಸಿದ್ರೆ ಭಾರತ ಅಭಿವೃದ್ಧಿ ಇನ್ನಷ್ಟು ಮೇಲಕ್ಕೆ ಹೋಗಿರೋದು. ಆದ್ರೆ ಇದೊಂದು ದರಿದ್ರ ರಾಷ್ಟ್ರದಿಂದಾಗಿ ಇವತ್ತು ಭಾರತ ಹೆಣಗಾಡುವಂತ ಪರಿಸ್ಥಿತಿ, ಆ ರಕ್ಷಣೆಗೆ ಬೇಕಾದಷ್ಟು ಹಣವನ್ನು ಸುರಿಯುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಇನ್ನೊಂದು ಕಡೆಯಿಂದ ಪಾಕಿಸ್ತಾನಕ್ಕೆ ಯಾವ ಶಕ್ತಿಯೂ ಇಲ್ಲ, ಆದ್ರೂ ಉಗ್ರರನ್ನ ಪೋಷಿಸೋದು, ಬೆಳೆಸೋದು ಇದ್ಯಾವುದನ್ನು ಕೂಡ ಬಿಡೋದಿಲ್ಲ. ಈಗ ಮತ್ತೆ ಜಗತ್ತಿನ ಮುಂದೆ ಭಿಕ್ಷಾ ಪಾತ್ರ ಹಿಡಿದು ನಿಂತಾಯ್ತು. ಮತ್ತೊಂದು ಕಡೆಯಿಂದ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ATMಗಳಲ್ಲಿ ಹಣಕ್ಕೆ ನಿರ್ಬಂಧವನ್ನು ಹೇರಿದ್ದಾರೆ. ದಯವಿಟ್ಟು 3000 ರೂಪಾಯಿಗಿಂತ ಜಾಸ್ತಿ ತೆಗಿಬೇಡ್ರಪ್ಪ, ಪರಿಸ್ಥಿತಿ ಚೆನ್ನಾಗಿಲ್ಲ, ಮುಂದೆ ಹಣ ಬೇಕಾಗತ್ತೆ ಎನ್ನುವ ರೀತಿಯಲ್ಲಿ. ಹೀಗಾಗಿ ಜನರು ಕೂಡ ಅಲ್ಲಿ ಒದ್ದಾಡ್ತಿದ್ದಾರೆ. ಜನ ಯಾವಾಗ ದಂಗೆ ಏಳ್ತಾರೋ ಗೊತ್ತಿಲ್ಲ. ಈಗಾಗಲೇ ಒಂದು ಸುತ್ತಿನ ಪ್ರತಿಭಟನೆ ಅಂತದೆಲ್ಲವೂ ಕೂಡ ಆರಂಭ ಆಗಿದೆ. ದೊಡ್ಡ ಮಟ್ಟಿಗೆ ದಂಗೆ ಏಳ್ತಾರೆ, ನೋಡ್ತಾ ಇರಿ. ಅಲ್ಲಿನ ಸರ್ಕಾರ, ಅಲ್ಲಿಯ ಸೇನೆ, ಉಗ್ರನ್ನ ಪೋಷಿಸ್ತಾ ಇರುವವರ ವಿರುದ್ಧ, ಎಲ್ಲರ ವಿರುದ್ಧಲೂ ಕೂಡ ದಂಗೆ ಏಳ್ತಾರೆ. ಯಾಕಂದ್ರೆ ಅಲ್ಲಿಯ ಜನಕ್ಕೂ ಕೂಡ ನೋಡಿ ನೋಡಿ ಸಾಕಾಗಿ ಹೋಗಿದೆ. ಅಭಿವೃದ್ಧಿ ಇಲ್ಲ, ಉದ್ಯೋಗ ಇಲ್ಲ, ಬದುಕಿಲ್ಲ, ಬರೀ ಉಗ್ರವಾದ, ಬರೀ ಯುದ್ಧ, ಬರೀ ಇಂಥದ್ರಲ್ಲೇ ಕಾಲ ಕಳೆಯುವಂತ ಪರಿಸ್ಥಿತಿ ಆ ಭಾಗದ ಜನರದ್ದಾಗಿದೆ. ಓಕೆ, ಇದನ್ನು ಕೂಡ ಸ್ವಲ್ಪ ಬದಿಗಿಡ್ತೀನಿ. ಇಷ್ಟು ಸದ್ಯದ ಡೆವಲಪ್ಮೆಂಟ್. ಇದರ ನಡುವೆ ಒಂದಷ್ಟು ಬೇರೆ ಬೇರೆ ರೀತಿಯಂತ ಬೆಳವಣಿಗೆಯೂ ಕೂಡ ಆಗ್ತದೆ. ಇದೀಗ ಜಮ್ಮುವಿನಲ್ಲಿ ಏನಾಗ್ತಿದೆ ಅದನ್ನು ಗಮನಿಸ್ತಾ ಹೋಗೋಣ. ಒಂದು ವೇಳೆ ಆರ್ಟಿಕಲ್ 370 ರದ್ದತಿ ಬಳಿಕ ಜಮ್ಮುವಿನಲ್ಲಿ ಸ್ವಲ್ಪ ಅಭಿವೃದ್ಧಿ ಅಂತದೆಲ್ಲವೂ ಕೂಡ ವೇಗವನ್ನು ಪಡೆದುಕೊಂಡಿತ್ತು. ಪ್ರವಾಸೋದ್ಯಮವೂ ಕೂಡ ಇಂಪ್ರೂವ್ ಆಗ್ತಾ ಇತ್ತು. ಸಾಕಷ್ಟು ಪ್ರವಾಸಿಗರು ಕೂಡ ಅಲ್ಲಿಗೆ ಬರ್ತಾ ಇದ್ರು. ಒಂದಷ್ಟು ಸ್ಥಳೀಯರ ಮನಸ್ಥಿತಿಯೂ ಕೂಡ ಬದಲಾಗಿತ್ತು. ಯಾರು ಪಾಕಿಸ್ತಾನದ ಬೆಂಬಲಕ್ಕೆ ನಿಂತ್ಕೊಳ್ತಾ ಇದ್ರು ಅಥವಾ ಹಿಂದೂ ಮುಸ್ಲಿಂ ಎನ್ನುವಂತಹ ಇಂಥದ್ದೆಲ್ಲವೂ ಕೂಡ ಇತ್ತು. ಅವರೆಲ್ಲರೂ ಕೂಡ ಸ್ವಲ್ಪ ಬದಲಾಗೋದಕ್ಕೆ ಶುರುವಾಗಿದ್ರು. ಯಾಕಂದ್ರೆ ಉದ್ಯೋಗ ಸೃಷ್ಟಿ, ಅಭಿವೃದ್ಧಿ, ಸ್ವಲ್ಪ ಕೈಗೆ ಹಣ ಬರ್ತಿದೆ ಅಂದಾಗ ಜನ ಕೂಡ ಬದಲಾಗ್ತಾ ಇದ್ರು. ಜನ ಕೂಡ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯಿಂದ ಬದುಕನ್ನ ಸಾಗಿಸ್ತಾ ಇದ್ರು.
2021ರಲ್ಲಿ ಕದನ ವಿರಾಮವನ್ನು ಕೂಡ ಘೋಷಣೆ ಮಾಡಲಾಗಿತ್ತು. ಈ ಕಾರಣಕ್ಕಾಗಿ ಪಾಕಿಸ್ತಾನದಿಂದಲೂ ಕೂಡ ಅಪ್ರಚೋದಿತ ಗುಂಡಿನ ದಾಳಿ ಅಂತದ್ದೇನೂ ಕೂಡ ನಡೀತಾ ಇರಲಿಲ್ಲ. ಹೀಗಾಗಿ ನಾಗರಿಕರು ಸಾವನ್ನಪ್ಪಿದ್ರು. ಇಂತಹ ಸುದ್ದಿಯನ್ನ 2021ರಿಂದ ನಾವು ಕೇಳಿದ್ದು ತೀರಾ ತೀರಾ ಕಡಿಮೆ. ಆದ್ರೆ ಇದೀಗ ಮತ್ತೊಮ್ಮೆ ಜಮ್ಮು ಅಕ್ಷರಶಃ ನರಕದಂತ ಪರಿಸ್ಥಿತಿಗೆ ಬಂದು ತಲುಪಿಬಿಟ್ಟಿದೆ. ಅದಕ್ಕೆ ಕಾರಣ ಯಾರು? ಇದೇ ಪಕ್ಕದ ಪಾಕಿಸ್ತಾನ. ಈ ದೇಶದ ಕುತಂತ್ರ ಬುದ್ಧಿಯನ್ನ ಯೋಚನೆ ಮಾಡಿ. ಭಾರತ ಟಾರ್ಗೆಟ್ ಮಾಡಿದ ಯಾರನ್ನ? ಭಯೋತ್ಪಾದಕರ ನೆಲೆಯನ್ನ ಭಾರತಕ್ಕದು ಅನಿವಾರ್ಯ ಆಗಿತ್ತು, ಪ್ರತೀಕಾರವನ್ನ ತೀರಿಸಿಕೊಳ್ಳಲೇಬೇಕಾಗಿತ್ತು. ಆದ್ರೆ ಆ ಪಾಕಿಸ್ತಾನ ಏನ್ ಮಾಡುತ್ತೆ? ಆ ಭಯೋತ್ಪಾದಕರ ಅಂತ್ಯಕ್ರಿಯೆಯನ್ನ ಅದ್ದೂರಿಯಾಗಿ ನೆರವೇರಿಸುತ್ತೆ, ಅವರ ಶವದ ಮೇಲೆ ಅವರ ಬಾವುಟವನ್ನ ಹಾಕಿಸುತ್ತೆ. ಆಮೇಲೆ ನಾವು ಭಾರತ ವಿರುದ್ಧ ಪ್ರತೀಕಾರವನ್ನ ತೀರಿಸ್ಕೊಳ್ತೀವಿ ಅಂತ ಮುಂದೆ ಬರುತ್ತೆ. ಅಪ್ರಚೋದಿತ ಗುಂಡಿನ ದಾಳಿ LOC ಶುರು ಮಾಡ್ಕೊಂಡು ಬಿಡ್ತಾರೆ. ಬಲಿ ಪಡ್ಕೊಂಡಿದ್ದು ಎಷ್ಟು ಜನರನ್ನು ಗೊತ್ತಾ? ಹೆಚ್ಚು ಸುದ್ದಿ ಆಗ್ತಾ ಇಲ್ಲ. ಬರೋಬ್ಬರಿ 17 ಮಂದಿ, 16 ಆಗಿತ್ತು. ಇವತ್ತೊಬ್ಬರು ಮಹಿಳೆ ಸಾವನ್ನಪ್ಪಿದ್ದಾರೆ ಉರಿ ಭಾಗದಲ್ಲಿ. ಒಟ್ಟು 17 ಮಂದಿ ಸಾವನ್ನಪ್ಪಿದ್ದಾರೆ. 5 ಮಕ್ಕಳು ಆ ಸಂದರ್ಭದಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಓರ್ವ ಯೋಧ ಲ್ಯಾನ್ಸ್ ನಾಯಕ ದಿನೇಶ್ ಕುಮಾರ್ ಅಂತ ಹರಿಯಾಣ ಭಾಗದವರು 32 ವರ್ಷ ಹುತಾತ್ಮರಾಗ್ಬಿಟ್ಟಿದ್ದಾರೆ. 26 ಮಂದಿ ಅಮಾಯಕರನ್ನ ಉಗ್ರರು ಬಲಿ ತೆಗೆದುಕೊಂಡಿದ್ರು. ಇದೀಗ ಪಾಕಿಸ್ತಾನ ಸೇನೆ ಮಾನ ಮರ್ಯಾದೆ ನಾಚಿಕೆ ಎಲ್ಲವನ್ನು ಕೂಡ ಬಿಟ್ಟಿರುವಂತ ದುಷ್ಟ ಪಾಕಿಸ್ತಾನ ಸೇನೆ. ಆ ಸೇನೆಗೂ ಟೆರರಿಸ್ಟ್ಗಳಿಗೂ ಯಾವ ವ್ಯತ್ಯಾಸವೂ ಇಲ್ಲ ನನ್ನ ಪ್ರಕಾರ. ಭಾರತ ಪಾಕಿಸ್ತಾನದ ಒಬ್ಬ ನಾಗರಿಕರನ್ನ ಮುಟ್ಟಿಲ್ಲ. ಅನಿವಾರ್ಯ ಆದಂತ ಸಂದರ್ಭದಲ್ಲಿ ಪಾಕಿಸ್ತಾನದ ಸೇನಾ ಶಿಬಿರದ ಮೇಲೆ ಸೇನಾ ನೆಲೆಯನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಿದ್ದು. ಅಲ್ಲೂ ಕೂಡ ಯಾವುದೇ ಸೋಲ್ಜರ್ ಸಾವಿಗೆ ಸಂಬಂಧಪಟ್ಟ ಹಾಗೆ ಸುದ್ದಿ ಬರ್ತಾ ಇಲ್ಲ. ಆದ್ರೆ ಪಾಕಿಸ್ತಾನ ನೋಡಿ ನೇರವಾಗಿ ಇಡೀ ಜಗತ್ತಿಗೆ ಕಾಣುವ ರೀತಿಯಲ್ಲಿ ಭಾರತದ ಅಮಾಯಕರನ್ನ ಮನಸ್ಸಿಗೆ ಬಂದ್ ಹಾಕೊಳ್ತಾ ಇದೆ. ಹಿಂದೂ, ಮುಸ್ಲಿಂ, ಸಿಖ್ಖರು ಎಲ್ಲರೂ ಕೂಡ ಆ ಸಂದರ್ಭದಲ್ಲಿ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಅಮಾಯಕರನ್ನ ಬಲಿ ತೆಗೆದುಕೊಳ್ತಾ ಇದೆ. ಹಾಗದ್ದಾಗ್ಲೂ ಕೂಡ ಭಾರತ ಸುಮ್ಮನೆ ಕೂತ್ಕೊಳ್ಬೇಕಾ? ಇಲ್ಲ. ಅಂಥದ್ದೊಂದು ನರಮೇಧವನ್ನ ನಡೆಸಿದ ಸಂದರ್ಭದಲ್ಲಿ ಭಾರತ ತಿರುಗೇಟನ್ನ ಕೊಡ್ಲೇಬೇಕಿತ್ತು. ಆ ಕಾರಣಕ್ಕಾಗಿ ಭಾರತ ಡ್ರೋನ್ ದಾಳಿಯಿಂದ ಹಿಡಿದು missile attack ಇಂದ ಹಿಡಿದು ಎಲ್ಲವನ್ನೂ ಕೂಡ ಮಾಡ್ತಾ ಇದೆ. ಹಾಗಾದ್ರೆ ಗಡಿ ಭಾಗದಲ್ಲಿ ಏನಾಗ್ತಿದೆ ಎನ್ನುವಂತ ವಿಚಾರವನ್ನ ಗಮನಿಸ್ತಾ ಹೋಗೋದಾದ್ರೆ, ನಾವು ಗಡಿ ಭಾಗದಲ್ಲಿ ಒಂದಷ್ಟು ಇದನ್ನ ಗಮನಿಸ್ತಾ ಹೋಗ್ತೀವಿ, ಒಂದಷ್ಟು ಪ್ರದೇಶವನ್ನ. ಆ ಪ್ರದೇಶದಲ್ಲಿ ಇಂಥದ್ದೊಂದು ದಾಳಿ ಇದೀಗ ಮುಂದುವರಿತಾ ಇದೆ. ಯಾವ್ಯಾವ ಭಾಗ ಗಡಿ ಭಾಗದಲ್ಲಿ ಇರುವಂತ ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಈ ಕುಪ್ವಾರ ಎನ್ನುವಂತ ಪ್ರದೇಶ, ಬಾರಾಮುಲ್ಲಾ ಎನ್ನುವಂತ ಪ್ರದೇಶ, ಹಾಗೆ ಪೂಂಚ್ನಲ್ಲಿ ಅತಿ ಹೆಚ್ಚು ಅಟ್ಯಾಕ್ ಆಗ್ತಾ ಇದೆ. ಹಾಗೆ ಮೆಂಧಾರ್ ಎನ್ನುವಂತ ಪ್ರದೇಶ, ರಜೌರಿ, ನೌಶೇರಾ, ಹಾಗೆ ಅಖನೂರ್ ಎನ್ನುವಂತ ಈ ಪ್ರದೇಶಗಳಲ್ಲಿ ನಿರಂತರವಾಗಿ ದಾಳಿಯನ್ನ ಮಾಡಲಾಗ್ತಾ ಇದೆ. ಪ್ರಮುಖವಾಗಿ ಪೂಂಚ್ ಭಾಗದಲ್ಲಿ ಹೆಚ್ಚು ಅಟ್ಯಾಕ್ ಆಗ್ತದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ LOCಗೆ ತೀರಾ ಸಮೀಪ ಇದೆ. ಈಗ ಪಾಕಿಸ್ತಾನ ಆರ್ಮಿ ನಿಂತಿದೆಯಲ್ಲ, ಅಲ್ಲಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿ ಪೂಂಚ್ ಭಾಗ ಬರುತ್ತೆ ನಿಮಗೆ. ಆ ಪ್ರದೇಶ ಹೇಗಿದೆ ಅಂದ್ರೆ ಪೂಂಚ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅವ್ರಿಗೆ ಹೇಗೆ ಸಹಾಯ ಆಗುತ್ತೆ ಅಂದ್ರೆ ಪರ್ವತ ಪ್ರದೇಶ ಅದು, ಬಯಲು ಪ್ರದೇಶ, ಕಣಿವೆ ಕಾಡು ಅಂತದ್ದೇನು ಕೂಡ ಇಲ್ಲ, ನೀಟಾಗಿ ಕಾಣುತ್ತಲ್ಲಿ. ನಾಗರಿಕರು ಕಾಣಿಸ್ತಾರೆ, ಸ್ಥಳೀಯರು ಕಾಣ್ತಾರೆ, ಎಲ್ಲರೂ ಕೂಡ ಕಾಣ್ತಾರೆ. ಹೀಗಾಗಿ ಆ ಪರ್ವತಗಳ ಮೇಲೆ ನಿಂತುಕೊಳ್ಳುವಂತ ಆ ಪಾಕಿಸ್ತಾನದ ಆ ಸೇನೆ, ಅವ್ರನ್ನು ಉಗ್ರರು ಅಂತ ಅನ್ಬೇಕು ನಾವು. ಆ ಸೇನೆ ಕೆಳಭಾಗದಲ್ಲಿ ಕಾಣುವಂತ ಸ್ಥಳೀಯರು ಹಾಗೆ ನಾಗರಿಕರ ಮೇಲೆ ಮನಸ್ಸಿಗೆ ಬಂದ ಹಾಗೆ ಶೆಲ್ಲಿಂಗ್ ಅನ್ನ ಮಾಡ್ತಾ ಇದೆ. ಶೆಲ್ ದಾಳಿ ಅಂದ್ರೆ ಒಂದು ಫಿರಂಗಿಯಲ್ಲಿ ಈ ಗುಂಡು ಅಥವಾ ಲೋಹದ ತುಣುಕುಗಳ ರೀತಿಯಲ್ಲಿ ಇರುತ್ತೆ, ಅದನ್ನ ಹಾರಿಸೋದು. ಒಂದು ಹೆಚ್ಚು ಕಡಿಮೆ 30ರಿಂದ 35 ಕಿಲೋಮೀಟರ್ ರೇಂಜ್ ಇರುತ್ತೆ ಅದು. ಬಂದು ಕೆಳಗಡೆ ಬೀಳ್ತಾ ಇದ್ದಾಗ ಅದು ಸ್ಫೋಟಗೊಳ್ಳುತ್ತೆ. ಸ್ಫೋಟಗೊಂಡಾಗ ಜನ ಸಾವನ್ನಪ್ತಾರೆ. ಇಂಥದ್ದೊಂದು ಕೆಲಸವನ್ನ ಇದೀಗ LOCಯಲ್ಲಿ ಮಾಡ್ತಾ ಇದೆ. ಭಾರತ ಎಷ್ಟೇ ತಿರುಗೇಟನ್ನ ಕೊಟ್ಟರೂ ಕೂಡ ಪಾಕಿಸ್ತಾನ ಅದನ್ನ ನಿಲ್ಲಿಸ್ತಾ ಇಲ್ಲ. ಈ ರೀತಿಯಾಗಿ ಶೆಲ್ಲಿಂಗ್ ಅನ್ನ ಅಥವಾ ಅಲ್ಲಿ ದಾಳಿ ಮಾಡೋದನ್ನ ನಿರಂತರವಾಗಿ ಮುಂದುವರಿಸ್ತಾನೆ ಇದೆ. ಇದರಿಂದ ಆ ಭಾಗದ ಜನರ ಬದುಕು ಅಕ್ಷರಶಃ ನರಕ ಆಗ್ತಾ ಇದೆ. 17 ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಜೊತೆಗೆ ಸಾಕಷ್ಟು ಅಂಗಡಿ ಮುಂಗಟ್ಟುಗಳಲ್ಲೂ ಕೂಡ ಧ್ವಂಸ ಆಗಿದೆ. ಮನೆಗಳನ್ನ ಕಳ್ಕೊಂಡು ಬೀದಿಗೆ ಬರುವಂತ ಪರಿಸ್ಥಿತಿ ಜನರಿಗೆ ನಿರ್ಮಾಣ ಆಗಿದೆ. ಹೀಗಾಗಿ ಎಷ್ಟೋ ಜನ ಊರನ್ನೇ ಬಿಡ್ತಾ ಇದ್ದಾರೆ. ಸಹವಾಸವೇ ಅಲ್ಲ ಅಂತ ಹೇಳಿ ಬೇರೆ ಬೇರೆ ಕಡೆಗಳಲ್ಲಿ ಎಲ್ಲಿ ಹೋಗೋದಕ್ಕೆ ಸಾಧ್ಯ ಆಗುತ್ತೆ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಜಮ್ಮುವಿನಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಇಷ್ಟಕ್ಕೆ ಸುಮ್ಮನಾಗುತ್ತಾ ಪಾಕಿಸ್ತಾನ? ಇಲ್ಲ. ನಿನ್ನೆ ಮಧ್ಯರಾತ್ರಿಯ ಸಂದರ್ಭದಲ್ಲಿ ಮಾಡಿದ್ದೇನು ಅಥವಾ ಮೊನ್ನೆ ಮಾಡಿದ್ದೇನು? ಮೊನ್ನೆ ಮಾಡಿದ್ದು ಕೂಡ ಅದನ್ನೇ. ಜಮ್ಮುವಿನ ಏರ್ಪೋರ್ಟ್ ಅನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡೋದು ಅಥವಾ ಅಲ್ಲಿ missile attack ಅನ್ನ ಮಾಡೋದು, ಅಲ್ಲಿ ಜನರ ಬದುಕನ್ನ ಇನ್ನಷ್ಟು ನರಕವಾಗಿಸೋದು, ಇಂಥದ್ದೇ ಪ್ರಯತ್ನವನ್ನ ಪಾಕಿಸ್ತಾನ ಮಾಡ್ತಾ ಇದೆ. ಭಾರತದ ಉದ್ದೇಶ, ಭಾರತದ ನಿಲುವು ಸ್ಪಷ್ಟ. ಪಾಕಿಸ್ತಾನದ ಒಳಗಡೆ ಅಡಗಿ ಕುಳಿತುಕೊಂಡಿರುವಂತಹ ಭಯೋತ್ಪಾದಕರನ್ನ ಸದೆ ಬಡಿಯೋದು. ಆದ್ರೆ ಈ ಪಾಕಿಸ್ತಾನದ ಉದ್ದೇಶ ಮಾತ್ರ ಬೇರೆಯದ್ದೇ ರೀತಿಯಲ್ಲಿ ಕಾಣಿಸ್ತಾ ಇದೆ. ಭಾರತವನ್ನ ಆದಷ್ಟು ಹಿಂಸೆ ಕೊಡಬೇಕು, ಆದಷ್ಟು ಅಲ್ಲಿಯ ಶಾಂತಿಯನ್ನ ಹಾಳು ಮಾಡಬೇಕು, ಇಂಥದ್ದೇ ಪ್ರಯತ್ನವನ್ನ ಪಾಕಿಸ್ತಾನ ಇದೀಗ ಮುಂದುವರಿಸ್ತಾ ಇದೆ. ಇಷ್ಟಾದ ಮೇಲೂ ಕೂಡ ಭಾರತ ಸುಮ್ಮನೆ ಇರಬೇಕಾ? ಸಾಧ್ಯವೇ ಇಲ್ಲ. ಭಾರತ ತಿರುಗೇಟನ್ನ ಕೊಡಲೇಬೇಕಾಗತ್ತೆ. ಈಗ ತಿರುಗೇಟನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದೆ. ಸದ್ಯಕ್ಕಂತೂ ಜಮ್ಮು ಕಾಶ್ಮೀರದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.